Appu news Kannada Mysuru ಜಿಲ್ಲೆ ಗುರುಪ್ರಸಾದ್ ವರದಿಗಾರರೊಂದಿಗೆ ಇವತ್ತು ಒಂದು ಕಾರ್ಯಕ್ರಮಕ್ಕೆ ಭೇಟಿ ಮಾಡ್ತಾ ಇದ್ದೀವಿ. ಕುಹೂ ಕುಹೂ ಮೈಸೂರು ಕೋಗಿಲೆ grand finale doctor Puneeth Rajkumar award. ಆ, ನಿರ್ದೇಶಕರು ಸುರೇಶ್ ಬಾಬು ಅಂತಿದೆ ಇಲ್ಲೆಲ್ಲ. ಇದು ಆ, ಮೈಸೂರು ಘಟಿಕೋತ್ಸವ ಭವನ ಮುಕ್ತ ಗಂಗೋತ್ರಿ ಸಂತೋಷ ಶಾಲೆ ಹತ್ತಿರ ಇರುವ ಒಂದು ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ. ಒಳಗಡೆ ಬನ್ನಿ, ನನ್ನ ಕಾರ್ಯಕ್ರಮ ವಿವರಗಳನ್ನ ತೋರಿಸ್ಕೊಡ್ತೀನಿ.
ಕೆಲಸ ಸ್ವಾಗತ. ನಮ್ಮ ಸ್ಯಾಂಡಲ್ವುಡ್ನ ಸೂಪರ್ ಸಂಗೀತ ನಿರ್ದೇಶಕರು, ಖ್ಯಾತ ಗಾಯಕರು ಕೂಡ ಆಗಿರುವಂತಹ ನಟರು ಹೌದು, ಗುರುಕಿರಣ್ ಜಿ, ಪ್ರೀತಿಪೂರ್ವಕ ಸ್ವಾಗತ ಕುಹೂ ಕುಹೂ ಕಾರ್ಯಕ್ರಮಕ್ಕೆ. ಸುರೇಶ್ ಬಾಬುರವರು ಬಹಳ ಪ್ರೀತಿಯಿಂದ, ಇದು ಇಪ್ಪತ್ತೈದನೇ ಕುಹೂ ಕುಹೂ ಕಾರ್ಯಕ್ರಮ ಮೈಸೂರಿನಲ್ಲಿ ನಡೀತಾ ಇರೋದು. ಬೆಳ್ಳಿ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ ನಾವು. ಮಂಜುಳಾ ಗುರುರಾಜ್ ಅವರನ್ನ ನಾವು ನೆನಪಿಸ್ಕೊಳ್ಳೇಬೇಕು. ಇದಕ್ಕೆ ಅಡಿಪಾಯವನ್ನ ಹಾಕೊಟ್ಟವರು, ಅದರಲ್ಲಿ ಪ್ರಮುಖರು ಕುಹೂ ಕುಹೂ ಸಂಸ್ಥೆಯ ನಿರ್ದೇಶಕರಾದಂತಹ ನಮ್ಮ ಸುರೇಶ್ ಬಾಬುರವರು. ಅವರ ಜೊತೆಗೆ ಸುಜಿತ್ ಕುಮಾರ್ ಅವರು ಹಾಗೆ ಬಿ ಜೆ ವಿಜಯ್ ಕುಮಾರ್ ಅವರು ವೇದಿಕೆಗೆ ಆಗಮಿಸಬೇಕು, ಜೊತೆಯಾಗಬೇಕು. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮನ್ನ ಅಗಲಿರುವಂತಹ, ಎಂದೆಂದಿಗೂ ಕೂಡ ಮರೆಯಲಾಗದಂತಹ ರತ್ನದ್ವಯರು, ಒಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ನಟನಾ ಕ್ಷೇತ್ರದ ಅದ್ಭುತ ರತ್ನವಾದರೆ, ಮತ್ತೊಬ್ರು ನಿರೂಪಣಾ ರತ್ನ ನಮ್ಮ ಅಪರ್ಣಾ ಮೇಡಮ್ ಅವ್ರಿಗೂ ಕೂಡ ನಾವಿವತ್ತು ಪುಷ್ಪಾರ್ಪಣೆಯನ್ನ ಮಾಡುವ ಮೂಲಕ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾ ಇದ್ದೇವೆ, ಸ್ಮರಿಸ್ಕೊಳ್ತಾ ಇದ್ದೇವೆ. ಶಾಸಕರಾದ ಹರೀಶ್ ಗೌಡ ಅವರ ಸಾರಥ್ಯದಲ್ಲಿ, ಅವರು ಸೆಷನ್ ನಲ್ಲಿ ಇರೋದ್ರಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿಲ್ಲ, ಶುಭ ಹಾರೈಕೆಯನ್ನ ಕಳಿಸ್ಕೊಟ್ಟಿದ್ದಾರೆ ನಮಗೆ. ಅವರ ಸಾರಥ್ಯದಲ್ಲಿ ಸಮಾಜ ಸೇವಕರಾದಂತಹ ಸುಜಿತ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಬಿ ಜೆ ವಿಜಯ್ ಕುಮಾರ್ ಅವರು ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಕಳೆದ ಒಂದು ದಶಕದಿಂದ ಸಮರ್ಥ ಸೇವೆಗೈದಿದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯ ಮುಕ್ತ ಗಂಗೋತ್ರಿ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ಸಹಯೋಗದೊಂದಿಗೆ ಜರುಗುತ್ತಿರುವಂತಹ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಕುಹೂ ಕುಹೂ ಕನ್ನಡ ಕರೋಕೆ ಗಾಯನ ಸ್ಪರ್ಧೆ ಜರುಗ್ತಾ ಇದೆ. ದಯಮಾಡಿ ನಮ್ಮ ಎಲ್ಲ ತೀರ್ಪುಗಾರರು ಕೂಡ ಜೊತೆಯಾಗಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಮೈಸೂರು ಕೋಗಿಲೆಗಳಿಗೆ ನಾಲ್ಕು ವಿಭಾಗದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೇವೆ. ಯಾರೆಲ್ಲ ಗೆಲ್ತಾರೋ ಅವರೆಲ್ಲರಿಗೂ ಕೂಡ ವಿಶೇಷ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇವೆ. ಪ್ರೊಫೆಸರ್ ಶರಣಪ್ಪ ಹಲಸೇರವರು ಮಾನ್ಯ ಕುಲಪತಿಗಳು ಕೆಎಸ್ಒಯು, ಪ್ರೊಫೆಸರ್ ಪ್ರವೀಣ್ ಅವರು ಮಾನ್ಯ ಕುಲಸಚಿವರು ಕೆಎಸ್ಒಯು ಗ್ರಾಮಾಂತರ, ದೃಶ್ಯ ಮತ್ತು ಮಾಧ್ಯಮ ಮಿತ್ರರು ಕೂಡ ಜೊತೆಯಾಗಿದ್ದಾರೆ. ಎಲ್ಲರಿಗೂ ಕೂಡ ಅವರಿವರೆನ್ನದೇ ಕಾರ್ಯಕ್ರಮಕ್ಕೆ ಸಹಕರಿಸಿದ್ದು ಸುರೇಶ್ ಬಾಬು ಅವರ ಜೊತೆಗೆ ಸಹಕರಿಸಿದಂತಹ ಸರ್ವರಿಗೂ ಕೂಡ ಈ ಸುಂದರ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಕೈ ಜೋಡಿಸೋದಕ್ಕಾಗಿ ವಿಶೇಷವಾದ ಧನ್ಯವಾದಗಳು.
ದಯಮಾಡಿ ಗುರುವಣ್ಣ ಅವರ ಆದಿಯಾಗಿ ವೇದಿಕೆಯಲ್ಲಿರುವಂತಹ ಗಣ್ಯರೆಲ್ಲರೂ ಕೂಡಿ ದೀಪ ಬೆಳಗಿಸುವ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕು. ದೀಪ ಬೆಳಗಿಸುವ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕಾಗಿ ಕೋರಿಕೆ. ಹಿರಿಯರೊಬ್ರು ಒಂದು ವೇದಿಕೆಯಲ್ಲಿ ಸ್ವಲ್ಪ ಎಲ್ಲರ ಮನಸ್ಸಿಗೆ ನಾಟುವಂತೆ ಹೇಳಿದಂತಹ ಮಾತೇನ್ ಗೊತ್ತಾ? ಪ್ರತಿಭೆ ಯಾರಪ್ಪನ ಸ್ವತ್ತಲ್ಲ ಅಂತ ಅವರು ಜೋರಾಗಿ ಒಂದು ಧ್ವನಿಯಲ್ಲಿ ಹೇಳಿದ್ರು. ಅಂದ್ರೆ ಯಾರು ಬಡವರು ಶ್ರೀಮಂತರು ಅಂತ ನೋಡದೆ ಯಾರ ಮನೆಯಲ್ಲಾದ್ರೂ ಕೂಡ ಪ್ರತಿಭೆ ಅರಳಬಹುದು. ಆದರೆ ಪ್ರತಿಭೆ ಇದ್ರೆ ಸಾಕ, ಪ್ರತಿಭೆಗೊಂದು ವೇದಿಕೆ ಬೇಡವಾ? ವೇದಿಕೆಯನ್ನ ಕಲ್ಪಿಸ್ಕೊಡ್ತಾ ಅವರಲ್ಲಿ ಒಂದು ಸಾಮರ್ಥ್ಯವನ್ನ ತುಂಬ್ತಾ, ಹೌದು ನಾನು ಹಾಡಬಲ್ಲೆ ಅನ್ನೋ ಆತ್ಮವಿಶ್ವಾಸವನ್ನ ಜಾಗೃತಗೊಳಿಸ್ತಾ ಇದು ಇಪ್ಪತ್ತೈದನೇ ಕುಹೂ ಕುಹೂ ಕಾರ್ಯಕ್ರಮ ನಡೀತಾ ಇರೋದು ಮೈಸೂರು ನಮ್ಮ ಸಾಂಸ್ಕೃತಿಕ ನಗರಿಯಲ್ಲಿ ಜರುಗುತ್ತಿರುವಂತಹ ಈ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಬಾಳಲ್ಲಿ ಹೆಚ್ಚು ಬೆಳಕು ಮೂಡಲಿ, ನಮ್ಮ ಮನೆಯಲ್ಲಿರುವಂತಹ ಪ್ರತಿಭೆಗಳು ಮತ್ತಷ್ಟು ಮಗದಷ್ಟು ಎತ್ತರೆತ್ತರಕ್ಕೆ ಏರ್ಲಿ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ಕುಹೂ ಕುಹೂ ಸಂಸ್ಥೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಒಂದು ವೇದಿಕೆಯನ್ನ ಮಾಡಿಕೊಟ್ಟಂತಹ ಸಂಸ್ಥೆ. ಅವರ ಮೊದಲ ಸಿನಿಮಾ ಆಗ್ಲಿಕ್ಕೆ ನಮ್ಮ ಸುರೇಶ್ ಬಾಬು ಅವರವರು ಮುಖ್ಯ ಕಾರಣೀಭೂತರಾಗಿ ನಿಲ್ತಾರೆ. ನಮ್ಮ ಅನಿರುದ್ಧಂತಹ ಬಹಳಷ್ಟು ಗಾಯಕರು ಉತ್ಪತ್ತಿಯಾಗಿರೋದು ನಮ್ಮ ಸಂಸ್ಥೆಯಿಂದ. ಇಂತಹ ಕರೋಕೆ ಕಾಂಪಿಟೇಷನ್ಸ್ ಮಾಡೋ ಮೂಲಕ ಅವರ ಒಳಗಡೆ ಇರುವಂತಹ ಒಂದು ಪ್ರತಿಭೆಯನ್ನ ಹೊರ ತರ್ತಿರುವಂತಹ ಕೆಲಸವನ್ನ ನಮ್ಮ ಸಂಸ್ಥೆ ಮಾಡ್ತಾ ಇದೆ ಅನ್ನೋದೇ ನಮ್ಗೆ ಖುಷಿಯ ಸಂಗತಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಹಕರಿಸಿರುವಂತಹ ಶಾಸಕರಾದ ಹರೀಶ್ ಗೌಡರ ಅನುಪಸ್ಥಿತಿಯಲ್ಲಿ ನಾವಿಂದು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ನಾಡಿನ ಹೆಸರಾಂತ ಸಂಗೀತ ನಿರ್ದೇಶಕರು, ಹಿನ್ನೆಲೆ ಗಾಯಕರು, ನಟರು ಆದಂತಹ ಗುರು ಕಿರಣ್ ರವರು, ಹಾಗೆ ಮಿಮಿಕ್ರಿ ದಯಾನಂದ್ ರವರು, ಶಮಿತಾ ಮಲ್ನಾಡ್ ರವರು, ಅನಿರುದ್ಧ್ ಶಾಸ್ತ್ರಿ ಅವರು, ಹಾಗೆ ಗಣ್ಯರೆಲ್ಲರೂ ಕೂಡ ಸುಜಿತ್ ಕುಮಾರ್, ವಿಜಯ್ ಕುಮಾರ್ ಅವರು, ರವಿ ಪಾಲಕ್ಷರವರು, ವಸಂತ್ ಉಮೇಶ್, ರಘು ನಾಗಣ್ಣ, ದೀಪಕ್, ಮಂಜು, ಕಾಂತರಾಜ್.